ನಮ್ಮ ಎಲ್ಲ ಪತ್ರ ಮಾಧ್ಯಮದ ಪತ್ರ ಪತ್ರಕರ್ತರಿಗೂ ಹಾಗೂ ನಮ್ಮ ಪಕ್ಷದ ಎಲ್ಲ ನಗರಸಭೆ ಸದಸ್ಯರು ಪಕ್ಷದ ಮುಖಂಡರಿಗೆ ಎಲ್ಲರಿಗೂ ಸ್ವಾಗತ ಕೋರ್ತ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಂತ ಹಲವಾರು ಆಡಳಿತಗಳು ನಡೀತಾ ಇದ್ದಾವೆ ವಿಶೇಷವಾಗಿ ತನ್ನೇ ತಾನೇ ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ನಿಗಮದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣದಲ್ಲಿ ಮಾಜಿ ಮಂತ್ರಿ ನಾಗೇಂದ್ರ ಅವ್ರನ್ನ ಇವತ್ತು ಈಗಾಗಲೇ ಬಂಧನ ಆಗಿದೆ ಇಡಿಯ ಕೇರ್ಗಳು ಬಂಧನ ಮಾಡಿದ್ದಾರೆ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಮೂಡಾದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತಮ್ಮ ಪತ್ನಿ ಹೆಸರಿನಲ್ಲಿ ಸುಮಾರು ಅರವತ್ತೆರಡು ಕೋಟಿ ಬೆಲೆ ಬಾಳತಕ್ಕಂಥ ಸೈಟ್ಗಳನ್ನು ಪಡೆದು ಆ ಹಗರಣ ಇವತ್ತು ಮುಖ್ಯಮಂತ್ರಿಗಳು ಅವರಿಗೆ ಅವರೇ ಸ್ವತಃ ಅದರಲ್ಲಿ ಇನ್ವಾಲ್ವ್ ಆಗಿದ್ದರಿಂದ ಇವತ್ತು ನಮ್ಮ ಪಕ್ಷ ಮತ್ತು ಎಲ್ಲ ರಾಜ್ಯದ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯ ಎಲ್ಲ ಮುಖಂಡರು ಮತ್ತು ನಮ್ಮ ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಬೇಕಂತೇಳಿ ಇವತ್ತು ಒತ್ತಾಯವನ್ನು ಮಾಡ್ತೀವಿ ಇಲ್ಲಿ ಹುನಗುಂದದಲ್ಲಿ ಇದೊಂದು ನೋನಿ ತಗೊಳ್ಳ ದರ್ಬಾರ್ ಅಂತಲ್ಲ ಅಂಗಡಿ ಇವತ್ತು ಇಲ್ಕಲ್ ನಗರದಲ್ಲಿ ಸುಮಾರು ಒಂದು ಇಪ್ಪತ್ತೆರಡಕ್ಕೂ ಹೆಚ್ಚು ವಾರ್ಡ್ಗಳಿಗೆ ಉಪಯೋಗ ಆಗ್ತಕ್ಕಂಥ ಕುಡಿಯುವ ನೀರಿನ ಯೋಜನೆ ಅದು ಕೆಂಡ್ರ ಮೂಲಕ ಕೆಲಸ ಪ್ರಾರಂಭ ಮಾಡಿ ಆಗಲೇ ಪ್ಲೀನ್ ಹಂತಕ್ಕೆ ಬರ್ತದೆ ವಾಟರ್ ಟ್ಯಾಂಕ್ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಹಣದಲ್ಲಿ ರಾಜಕೀಯ ಉದ್ದೇಶದಿಂದ ಆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ನಾನು ಅಲ್ಲಿ ಕ್ರೀಡಾಂಗಣ ಮಾಡುತ್ತೇನೆ ಅಲ್ಲಿ ಕುಷ್ಟಗಿಯಿಂದ ಇಲ್ಕಲ್ವರೆಗೂ ಟೂ ಟ್ವೆಂಟಿ ಕೆ ವಿ ಲೈನ್ ಬಂದಿದೆ ಹಾಗೇನೇ ಇಲ್ಕಲ್ ಇಂದ ಒಂದು ಲೈನ್ ಹೋಗಿದೆ ಆಮೇಲೆ ಸೋಲಾರ್ದು ಒಂದು ಕೆ ವಿ ಲೈನ್ ಬಂದಿದೆ ಆಮೇಲೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ಲೆವೆನ್ ಕೆ ವಿ ಲೈನ್ ಕೂಡ ಹೀಗೆ ಆ ಕ್ರೀಡಾಂಗಣ ಮಾಡ್ತೀನಿ ಅಂತ ಹೇಳೋ ಜಾಗದಲ್ಲಿ ಒಂದು ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಹಾದು ಹೋಗಿದವು ಅದರಲ್ಲಿ ಮಧ್ಯದಲ್ಲಿ ಒಂದು ಕಡೆ ಜಾಗ ಖಾಲಿ ಇತ್ತು ಕಾರ್ನರ್ನಲ್ಲಿ ಒಂದು ಟ್ಯಾಂಕ್ ಮಾಡಿದರೆ ಎತ್ತರದಲ್ಲಿ ಪ್ರದೇಶ ಆಗುತ್ತಾ ಮತ್ತು ಇಡೀ ಆ ಭಾಗಕ್ಕೆ ನೀರಿನ ಸಮಸ್ಯೆ ಏನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತಿದ್ರು ಆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಕೂಡ ನೀರು ಇರ್ತಕ್ಕಂಥ ವ್ಯವಸ್ಥೆ ಈ ಮೊದಲು ಇತ್ತು ಟ್ವೆಂಟಿ ಫೋರ್ ಬಾರ್ ಸೆವೆನ್ನೇ ಇತ್ತು ಅದನ್ನ ಒಂದು ಹಳೆ ಟ್ಯಾಕ್ ಬಿದ್ದರಿಂದ ಹೊಸ ಟ್ಯಾಂಕ್ ಮಾಡಬೇಕಂತ ಪರಿಹಾರ ಮಾಡ್ಬೇಕಂತ ನಮ್ಮ ಸರ್ಕಾರದ ಒಂದೇ ಮೂರು ಕೋಟಿ ಎಪ್ಪತ್ತೊಂದು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿ ಅದನ್ನು ಪ್ರಾರಂಭ ಮಾಡಿದ್ದೆ ಈಗಿನ ಶಾಸಕ ಅದನ್ನು ಬಂದ್ ಮಾಡಿಸ ಯಾತ್ರ ಬಂದ್ ಮಾಡಿಸ ಕ್ರೀಡಾಂಗಣ ಮಾಡ್ತದ್ದು ಕ್ರೀಡಾಂಗಣ ಮಾಡಕ್ಕೆ ದುಡ್ಡು ಎಲ್ಲಿದೆ ದುಡ್ಡು ಎಸ್ ಸಿ ಪಿ ಟಿ ಎಸ್ ಪಿ ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ ಮೂವತ್ತು ಕೋಟಿ ರೂಪಾಯಿ ನಮ್ಮ ಅವಧಿಯಲ್ಲಿ ನಮ್ಮ ಸರ್ಕಾರದಲ್ಲಿ ಮಂಜೂರಾತಿ ಮಾಡಿದ್ವಿ ಮಂಜೂರು ಮಾಡಿ ಹದಿಮೂರುವರೆ ಕೋಟಿ ರೂಪಾಯಿ ಟೆಂಡರ್ ಕರೆದಿತ್ತು ಉಳಿದದ್ದನ್ನು ಕೂಡ ಟೆಂಡರ್ ಕರಿಬೇಕಾಗಿತ್ತು ಆ ಹಂತದಲ್ಲಿ ಚುನಾವಣೆ ಬಂತು ಈಗ ಅದರಲ್ಲಿ ವಿಶೇಷವಾಗಿ ಎಸ್ ಸಿ ಪಿ ಟಿ ಎಸ್ ಪಿಗಿ ಕೊಟ್ಟಂತ ಹಣನ ಕಾಮಗಾರಿ ಬದಲಾವಣೆ ಮಾಡಿ ಅಲ್ಲಿ ಕ್ರೀಡಾಂಗಣ ಮಾಡುತ್ತಂತ ಕ್ರೀಡಾಂಗಣ ಮಾಡೋಕ್ಕೆ ಜಾಗ ಎಲ್ಲ ಆ ಎಚ್ ಡಿ ಲೈನ್ ಬಿಟ್ಟು ಆ ಟು ಟ್ವೆಂಟಿ ಕೆ ವಿ ಲೈನ್ ಬಿಟ್ಟು ಕ್ರೀಡಾಂಗಣ ಆಕ ಮಾಡಿಕೊಳ್ಳೋಕೆ ಜಾಗ ಇದೆ ಇದು ಇದೆ ಒಂದು ಅಂಥದ್ರಲ್ಲಿ ದುರುದ್ದೇಶದಿಂದ ಜನರಿಗೆ ತೊಂದರೆ ಕೊಡೋದು ಕೊಡೋ ಉದ್ದೇಶದಿಂದ ಆ ಭಾಗದ ಜನರಿಗೆ ನೀರಿನ ತೊಂದರೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ದುರುದ್ದೇಶದಿಂದ ಇವತ್ತು ಈ ಕ್ಷೇತ್ರದ ಶಾಸಕ ಅದನ್ನು ಬಂದ್ ಮಾಡಿದ್ದಾರೆ ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ನಾವು ಮನವಿಯನ್ನು ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಹೋಗಿ ಮನವಿಯನ್ನು ಕೊಟ್ಟಿದ್ದೀವಿ ಅದರಲ್ಲೇ ಅದೇ ಸ್ಥಳದಲ್ಲಿ ಪ್ರಾರಂಭ ಮಾಡಬೇಕಂತ ಒಂದು ವೇಳೆಯಲ್ಲಿ ಮಾಡದೇ ಇದ್ದರೆ ಉಗ್ರ ಹೋರಾಟ ಮಾಡಬೇಕಾಗತ್ತಾ ಮತ್ತು ಇದೇ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ದಿವಸ ಮುಂದಿನ ಹತ್ತೊಂಬತ್ತನೇ ತಾರೀಕು ಶುಕ್ರವಾರ ದಿವಸ ನಗರದ ಎಲ್ಲ ವಾರ್ಡ್ಗಳ ಜನರು ಸೇರಿ ಇವತ್ತು ಆ ಒಂದು ಹೋರಾಟವನ್ನು ಪ್ರಾರಂಭ ಮಾಡೋರಿದೆ ಹತ್ತೊಂಬತ್ತನೇ ತಾರೀಕು ಹೋರಾಟ ಇದೆ ಯಾಕಕ್ಕಾಗಂದ್ರೆ ಅದು ಈಗಾಗಲೇ ಬ್ಲೀನ್ ಲೆವೆಲ್ ಮುಗಿದಿದೆ ಈಗಾಗಲೇ ಡಿಪಾರ್ಟ್ಮೆಂಟ್ ಅವರು ಕೂಡ ಹಣ ಖರ್ಚು ಮಾಡಿದ್ದಾರೆ ಎಪ್ಪತ್ತು ಲಕ್ಷ ಎಪ್ಪತ್ತು ಲಕ್ಷ ಹತ್ರ ಈಗಾಗಲೇ ಪೇಮೆಂಟ್ ಆಗೋಗಿದೆ ಯಾಕಂದ್ರೆ ಯಾವುದೇ ಒಂದು ಓವರ್ ಟ್ಯಾಂಕ್ ಕಟ್ಟಬೇಕಾದ್ರೆ ಅದಕ್ಕೆ ಫೌಂಡೇಶನ್ ಭಾಳ ಗಟ್ಟಿಯಾಗಿರೋದು ಆದ್ದರಿಂದ ಭಾಳ ತುಂಬ ಡೀಪಾಗಿ ಅದನ್ನು ತೆಗೆದು ಕೆಳಗಡೆಯಿಂದನೇ ಕೆಬ್ಬಳ ಮತ್ತು ಕಾಂಕ್ರೀಟ್ ಹಾಕ್ಕೊಂಡು ಕಟ್ಕೊಂಡ್ ಬಂದಿದ್ದಾರೆ ಕ್ಲಿಪ್ ಬಂದಿದೆ ಈಗ ಬೇಸ್ಮೆಂಟಲ್ಲಿ ಕೇನಸರ್ ಬೇಸ್ಮೆಂಟಿಗೆ ಬಂದಿದೆ ಮುಂದೆ ಅದರ ಪಿಲ್ಲರ್ಗಳು ಅವೆಲ್ಲನೂ ಎಪ್ಪಿಸಿ ಟ್ಯಾಕ್ ಮಾಡೋದು ಇಂಥ ಸಂದರ್ಭದಲ್ಲಿ ಅದನ್ನು ಬಂದ್ ಮಾಡೋದು ಅಂತೇಳಿ ಅಧಿಕಾರಿಗಳಿಗೆ ಮೊನ್ನೆ ಕೆ ಡಿ ಪಿ ಕೆ ಡಿ ಪಿ ಮೀಟಿಂಗ್ ಆದವು ಸಾರ್ವಜನಿಕ ಸಭೆ ಆಗಿತ್ತು ಕೆ ಡಿ ಪಿ ಮೀಟಂತಾರೆ ಒಬ್ಬ ಶಾಸಕನ ಜವಾಬ್ದಾರಿ ಹೇಗೆ ಸಾರ್ವಜನಿಕರು ಯಾರೇ ಅಹವಾಲು ಕೊಡಾರಿದ್ರೆ ಅವನ ಅಹವಾಲು ಸ್ವೀಕಾರ ಮಾಡಿ ಅಧಿಕಾರಿಗಳು ಮತ್ತು ತಾನು ಇಬ್ಬರೇ ಅದನ್ನು ಕೆ ಡಿ ಪಿ ಮಾಡತಕ್ಕಂಥದ್ದು ಅಧಿಕಾರಿಗಳು ಇರ್ತಾರೆ ತಾಲೂಕು ಮಟ್ಟದ ಅಧಿಕಾರಿಗಳು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೆಲವರು ಬರ್ತಾರೆ ನೋಡಲ್ ಅಧಿಕಾರಿಗಳು ಅಲ್ಲಿ ಏನೋ ದೊಡ್ಡ ರೋಷಾವೇಶದಿಂದ ಅಜ್ಞಾನಿ ಮಾಜಿ ಶಾಸಕ ಅಂತ ಏನೇನೊಬ್ಬ ಶಬ್ದವನ್ನು ಬಳಸಿದಾನಂತ ಕೇಳಿದೆ ನಾನು ನಾನು ಅಜ್ಞಾನಿ ಅಂದ್ರೆ ನೀನು ಅಜ್ಞಾನಿ ಇಲ್ಲಿ ಹತ್ತಲ್ಲ ಕ್ರೀಡಾ ಇದನ್ನು ಮಾಡ್ತೀನಿ ಅಂತ ಕೇಳಿದೆ ಇವತ್ತು ಕುರುಗುಂದದಲ್ಲಿ ಗುರುಭವನ ಭವನ ಕಟ್ಟಿದ್ವಿ ಅದು ಯಾವ ಜಾಗ ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ ಟಿ ಸಿ ಎಚ್ ಕಾಲೇಜಿಗೆ ಸಂಬಂಧಪಟ್ಟಂಥ ಜಾಗ ಅಲ್ಲೇ ಇಂದಿರಾ ಕ್ಯಾಂಟೀನ್ ಕಟ್ಟಿದ್ವಿ ಅದು ಯಾವ ಜಾಗ ಶಿಕ್ಷಣ ಇಲಾಖೆ ಸಂಬಂಧಪಟ್ಟದ್ದು ಟಿ ಸಿ ಎಚ್ ಕಾಲೇಜಲ್ಲಿ ಸಂಬಂಧಪಟ್ಟಂತ ಜಾಗ ಅಲ್ಲೇನೆ ನಾವು ಮಿನಿ ವಿಧಾನಸೌಧ ಕಟ್ಟಡ ಮಾಡಿದ್ದೀವಿ ನಮ್ಮ ಕಾಲದಲ್ಲಿ ಇಲ್ಲಿ ಇದ್ದು ಟ್ಯಾಬ್ ಮಾಡಬಾರ್ದು ಈ ಟ್ಯಾಬ್ನಿಂದ ಏನು ನೀನು ಚಿನ್ನ ಸ್ವಲ್ಪ ಕ್ರೀಡಾಂಗಣ ಕಟ್ತೀವಿ ಎಷ್ಟು ಹಣ ಸಾಕ್ಷಿಸಿದ ಎಷ್ಟು ಕೋಟಿ ಸ್ಯಾಂಕ್ಷನ್ ಪಡ್ಸಿದ್ದಿತ್ತು ತಂದಿದ್ದೀವಿ ಇವತ್ತವರೆಗೂ ನೀನು ನಡೆ ಬರಲ್ಲ ಒಂದು ವರ್ಷ ಎರಡು ತಿಂಗಳು ಮೇಲೆ ಆಯಿತು ಒಂದೇ ಅಭಿವೃದ್ಧಿ ಕೆಲಸ ಇಲ್ಲ ಈ ತಾಲ್ಲೂಕಿನಲ್ಲಿ ಮ್ಯೂಟಿಯೋಡೆ ಬಟ್ರೆ ಮತ್ತೆ ಬೇರೆ ಏನು ಕೆಲಸ ಮಾಡುತ್ತಾ ಇಲ್ಲ ಅದೇ ಅಲ್ಲ ನಿಂತರೆ ಏನು ಮರುಳದಂತೆ ಇಸ್ಬಿಡದಂತೆ ವಸಿಲಿ ಅಪ್ತಾ ವಸಿಲಿ ಇವನ್ ಬಿಡ್ರೆ ಬೇರೆ ಏನು ಮಾಡಿದೀಯ ಇವತ್ತು ಅಲ್ಲಿ ಇರತಕ್ಕಂತ ಜಾಗ ಇವತ್ತಿನೂ ಕೂಡ ರೆವೆನ್ಯೂ ರೆಕಾರ್ಡ್ನಲ್ಲಿ ಮುನ್ಸಿಪಾಲಿಟಿ ಅಧ್ಯಕ್ಷ ಇವತ್ತು ಐತಿ ಇವತ್ತಿಗೂ ಪ್ರೆಸಿಡೆಂಟ್ ಮುನ್ಸಿಪಾಲ್ಟಿ ನಿಲ್ಕ ಇವತ್ತಿಗಿದೆ ಕಲೆಸಿ ಬಿಟ್ಟುಕೊಂಡಿರ್ಬಹುದು ಆದರೂ ಅಧಿಕೃತವಾಗಿ ರೆವೆನ್ಯೂ ರೆಕಾರ್ಡ್ ನಲ್ಲಿ ಇವತ್ತಿಗೂ ಕೂಡ ಮುನ್ಸಿಪಾಟಿ ಪ್ರೆಸಿಡೆಂಟ್ ಮುನ್ಸಿಪಾಲಿಟಿ ಅಂತಾನೇ ಇತ್ತು ಇವತ್ತಿಲ್ಲಿ ಪೊಲೀಸ್ ಸ್ಟೇಷನ್ ಕಂಪೌಂಡ್ ನೋಡೋದು ಇದರ ಕ್ಯಾಂಟೀನ್ ಮಾಡೋಕೆ ಕೊಟ್ಟಿಯ ಅದು ಯಾವ ಡಿಪಾರ್ಟ್ಮೆಂಟ್ ಅಂತದು ಅಲ್ಲ ನಗರಸಭೆದಿರೋ ನಗರಸಭೆಯವರು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿರಿ ಅಲ್ಲೇ ಕಟ್ಟಕ್ಕೆ ಬರ್ತ ಬೇರೆ ಕಡೆ ಕಟ್ಟಬೇಕು ದಮ್ಮು ತಕ್ಕತ್ತು ಮಾತಾಡ್ತೀಯ ಒಂದು ಯೋಜನೆನಾ ಎಲ್ಲಿ ಯಾವ ರೀತಿ ಕಟ್ಟಬೇಕು ಯಾವ ರೀತಿ ಮಾಡಬೇಕು ಅನ್ನೋದಿಲ್ಲ ಇಷ್ಟಕ್ಕೂ ಇವತ್ತು ನಾನು ಕ್ರೀಡಾಂಗಣ ಮಾಡ್ತೇನೆ ಕ್ರೀಡಾಂಗಣದ ದುಡ್ಡು ಯಾವ ಡಿಪಾರ್ಟ್ಮೆಂಟ್ ಇಲ್ಲ ಈಜುಕೊಳ ಕಟ್ತೀನಿ ಈಜುಕೊಳ ಕಟ್ಟಕ್ಕೆ ಯಾವ ಡಿಪಾರ್ಟ್ಮೆಂಟ್ ದುಡ್ಡು ತಂದಿದೀನಿ ನಮ್ಮ ಸರ್ಕಾರದ ಅವಧಿಯಲ್ಲಿ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ ಉಳಿದಂಥ ಹಣದಲ್ಲಿ ನಾವು ಕೊಟ್ಟಂತ ಕಾಮಗಾರಿಗಳು ಯಾವ ಅವತ್ತು ಮಂಜೂರಾಗಿರ್ತಕ್ಕಂಥ ಕಾಮಗಾರಿಗಳನ್ನು ಬದಲಾವಣೆ ಮಾಡೋದು ಮಾಡಕ್ಕೆ ಕೊಡೋದಿಲ್ಲ ಯಾಕಂದ್ರೆ ಇದು ಯಾಕೆ ಇಟ್ಟಂತಾಳ ಗ್ರಾಮದಲ್ಲಿ ಪೌರ ಕಾರ್ಮಿಕರ ಬಡಾವಣೆ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಮಾಡಕ್ಕಂತ ಎಂಬತ್ತೇಳು ಲಕ್ಷ ರೂಪಾಯಿ ಇಟ್ಟಿದ್ವಿ ಎಂಬತ್ತೇಳು ಪಾಯಿಂಟ್ ನಲ್ವತ್ತೇಳು ಅದು ಅಲ್ಲ ಎಸ್ ಸಿ ಪಿ ಒಳಗೆ ಎಲ್ಲ ಯೋಜನೆ ಇಟ್ಟಿರತಕ್ಕಂಥದ್ದು ಎಸ್ ಸಿ ಪಿ ಇದು ಸಮುದಾಯಗಳಿಗೆ ಅನುಕೂಲತೆ ಸಮುದಾಯಗಳಿಗೆ ಅನುಕೂಲತೆ ಅಂದರೆ ಪೌರ ಕಾರ್ಮಿಕರ ಕಲ್ಯಾಣ ಯೋಜನೆಗೆ ಎಂಬತ್ತೇಳು ಲಕ್ಷ ಸಮುದಾಯ ಅನುಕೂಲತೆಗಳಿಗೆ ಎಸ್ ಸಿ ಪಿಯಲ್ಲಿ ಅರವತ್ತು ಲಕ್ಷ ಅರವತ್ತು ಲಕ್ಷ ಯಾರಿಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಒಂದೇ ಮಾಡಿದ್ದು ಮುಂದುವರೆದ ಕಾಮಗಾರಿ ಇಪ್ಪತ್ತೈದು ಲಕ್ಷ ಬಾಬು ಚಗ್ಜೀವನರಾವ್ ಭವನದ ಮುಂದುವರೆದ ಕಾಮಗಾರಿ ಇಪ್ಪತ್ತೈದು ಲಕ್ಷ ಸಿದ್ದರಾಮೇಶ್ವರ ಸಮುದಾಯ ಭವನದ ಮುಂದುವರೆದ ಕಾಮಗಾರಿ ಹತ್ತು ಲಕ್ಷ ಒಟ್ಟು ಅರವತ್ತು ಲಕ್ಷ ಆ ಅರವತ್ತು ಲಕ್ಷ ಹಾಗೇನೆ ಇವತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಭವನದ ಉಳಿದ ಒಂದನೇ ಮಾ ಮತ್ತು ಎರಡನೇ ಮಾಡಿ ಮುಂದುವರೆದ ಕಟ್ಟಡ ನಿರ್ಮಾಣ ಮಾಡೋದು ಎಂಬತ್ತೈದು ಲಕ್ಷ ಆ ಹಣ ಉಪಯೋಗ ಮಾಡಿಕೊಂಡು ಮತ್ತು ಇಲ್ಲಿ ಕುಡಿಯುವ ನೀರು ಮತ್ತು ಒಳಚರಂಡಿ ಕಾಮಗಾರಿಗಳಿಗೆ ಹೇಳಿ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಇಲ್ಕಲ್ ನಗರದ ವಿವಿಧ ವಾಹನಗಳಿವೆ ಕುಡಿಯುವ ನೀರು ಮತ್ತು ಒಳಚರಂಡಿ ಎಲ್ಲಿ ಅವಶ್ಯಕತೆ ಇದೆ ಎಲ್ಲಿ ಪೈಪ್ಲೈನ್ ಆಗಬೇಕು ಎಲ್ಲಿ ಒಳಚರಂಡಿ ಅವಶ್ಯಕತೆ ಇದೆ ಅಲ್ಲಿ ಮಾಡದಕ್ಕಂಥ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಹಣವನ್ನು ನಮ್ಮ ನಗರೋತ್ಥಾನ ಯೋಜನೆಯಲ್ಲಿ ಮಂಜೂರು ಮಾಡಿರ್ತಕ್ಕಂಥ ಇನ್ನಿತರ ಅಭಿವೃದ್ಧಿ ಕ ಕಾಮಗಾರಿಗಳು ವಾರ್ಡ್ ಹೋದ್ರಲ್ಲಿ ಅಂಗನವಾಡಿ ಕಟ್ಟಡ ಅದಕ್ಕಾದಿಷ್ಟು ಉದ್ಯಾನವನ ಸರ್ಕಾರಿ ಆಸ್ಪತ್ರೆ ಹಳೆ ಸರ್ಕಾರಿ ಆಸ್ಪತ್ರೆ ಹತ್ತಿರದ ಉದ್ಯಾನವನದ ಅಭಿವೃದ್ಧಿ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ಇದರ ಕೆಲವು ಕಾಮಗಾರಿಗಳಿಗೆ ಅದು ಇಟ್ಟಂಥ ಹಣ ಅದನ್ನು ಬದಲಾವಣೆ ಮಾಡು ಬದಲಾವಣೆ ಮಾಡಿ ಏನು ಮಾಡೋದು ಈ ಗುನ್ನು ಈ ಬದಲಾವಣೆ ಮಾಡಿ ಕೆಲವು ಕಾಮಗಾರಿಗಳು ಬದಲಾವಣೆ ಯಾವ್ಯಾವ ಕೆಂಪತ್ತ ಪೌರ ಕಾರ್ಮಿಕರು ವಾಸಿಸು ಇಲ್ಕಲ್ಲ ನಗರದ ಅಂಬೇಡ್ಕರ್ ಕಾಲಿ ಅಭಿವೃದ್ಧಿ ಪಡಿಸೋದು ಅಲ್ಲೆಲ್ಲಾ ಅಭಿವೃದ್ಧಿ ಆಗೈತಿ ಇನ್ನೇನ್ ಮಾಡೋದಿಲ್ಲ ಅಲ್ಲ ಈಗ ಹಳೇದು ಹೊಸದ್ ಮಾಡ್ಬೇಕಾಗಿತ್ತು ಅಂಬೇಡ್ಕರ್ಗೆ ಆಮೇಲೆ ಮರ್ಸಿ ವಾಲ್ಮೀಕಿಂತ ಏನಂತಂದ್ರ ಅದನ್ನು ಸಿ ಸಿ ರಸ್ತೆ ಮಾಡ್ತಾರಂತ ಪೇಟೆ ಆಮೇಲೆ ನಗರದ ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿ ಈಜುಕೊಳ ನಿರ್ಮಾಣ ಮಾಡಬಹುದು ಎಂತ ಅಜ್ಞಾನಿ ಈಗ ಈಜುಕೊಳ ಎಸ್ ಕಾಲೇಜಲ್ಲಿ ಈಜುಕೊಳ ಇಲ್ಲೇ ಇತ್ತು ಪಕ್ಕದಲ್ಲೇ ಇತ್ತು ಕಂಪೌಂಡ್ ಪಕ್ಕದಲ್ಲಿ ಆ ಹಿಂಬಾಗಿ ಅನ್ನೋ ಒಂದು ಜಾಗ ಮುನ್ಸಿಪಾಲಿಟಿ ಜಾಗ ಇತ್ತು ಅದರ ಕೈ ನಿರ್ಮಾಣ ಮಾಡ್ತಾ ಇತ್ತು ಮೂರು ಕೋಟಿ ಮೂವತ್ತೇಳು ಲಕ್ಷ ಅದು ಯಾರು ಸೆಂಕ್ಷನ್ ಮಾಡಿತ್ತು ಯಾರಿದ್ದ ದುಡ್ಡುದ್ದು ಇಲ್ಕಲ್ ನಗರದ ವಿವಿಧ ವಾರ್ಡ್ಗಳೇ ಅಭಿವೃದ್ಧಿ ಕಾಮಗಾರಿ ಏನೇನು ಕುಡಿಯ ನೀರು ಒಳಚರಣ ಅದನ್ನು ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯದಲ್ಲಿ ಅದರ ಒಂದು ಮೂರು ಮೂವತ್ತೇಳು ಈಚುಕಳ ನಿರ್ಮಾಣ ಮತ್ತು ಬಸವೇಶ್ವರ ಸರ್ಕಲ್ ಧ್ವಜಸ್ತಂಭ ಇದು ಜನರ ಪರವಾಗಿರ್ತಕ್ಕಂಥ ಕೆಲಸ ಮಾಡತಕ್ಕ ಅಥವಾ ಏನೋ ದುಡ್ಡು ಹೊಡಿಯತ ಕೆಲಸ ಮಾಡು ಹೇಳಿ ಕ್ರೀಡಾ ಇಲಾಖೆಯಲ್ಲ ಕ್ರೀಡಾಂಗಣ ಮಾಡೋರು ಕ್ರೀಡಾ ಇಲಾಖೆಯಿಂದ ಎಷ್ಟು ಮಂಜೂರು ಮಾಡಿ ತೋರಿಸು ಈ ಈಜುಕೊಳ್ಳಿ ಅದು ಕ್ರೀಡಾ ಇಲಾಖೆ ಬರುತ್ತಲ್ಲ ಅದನ್ನು ಮೂರು ಕೋಟಿ ಮೂರು ಕೋಟಿ ರೂಪಾಯಿ ಇಲ್ಲಿ ವಿವಿಧ ಯೋಜನೆಗಳಿಗೆ ಇಟ್ಟಂತ ಎಸ್ ಸಿ ಪಿ ಟಿ ಎಸ್ ಪಿ ಹಣ ದುರುಪಯೋಗ ಪಡಿಸಿಕೊಂಡು ಸಾರ್ವಜನಿಕವಾಗಿ ಇಟ್ಟಂತ ಎಸ್ ಸಿ ಪಿ ಟಿ ಎಸ್ ಪಿ ಹಣನ ಈ ಕಾಮಗಾರಿಗೆ ಬದಲಾವಣೆ ಮಾಡಿ ನಾನು ಕ್ರೀಡಾಂಗಣ ಮಾಡ್ತೀನಿ ಮಾಡ್ತೀನಿ ಆರು ಕೋಟಿ ತೊಂಬತ್ತೊಂದು ಲಕ್ಷ ರೂಪಾಯಿ ಕಾಮಗಾರಿಗಳನ್ನು ಬದಲಾವಣೆ ಮಾಡಿಕೊಟ್ಟಿದ್ದಾರೆ ಮಾಡ್ಕೊಂಡು ಅವಕಾಶ ಕೊಡೋದಿಲ್ಲ ಮನೆ ಡಿ ಸಿ ವರೆಗೂ ಕೂಡ ಈಗಾಗಲೇ ಅದರ ಬಗ್ಗೆ ಮಾಹಿತಿಯನ್ನು ಮನವಿಯನ್ನು ಕೊಡಲಾಗಿದೆ ಅದರ ಜೊತೆಗೆ ಇವತ್ತು ನಮ್ಮ ಒತ್ತಾಯ ಇರೋದು ಆ ಟ್ಯಾಂಕ್ ಅಲ್ಲೇ ಆಗಬೇಕು ಎಸ್ ಸಿ ಪಿ ಟಿ ಎಸ್ ಪಿ ಯೋಜನೆಗಿಂತ ಹಣ ನಾನೇನು ವಿವಿಧ ಸಮುದಾಯಗಳು ಕೊಟ್ಟಿದ್ದೆ ಅವರು ಅದೇ ಯೋಜನೆಗೆ ಉಪಯೋಗ ಆಗಬೇಕು ಜೊತೆಗೆ ಏನಪ್ಪ ಅಂತಂತಂದ್ರೆ ಇಲ್ಲಿ ಪಾಪ ಬಡವರು ಇದ್ದಾಗ ಒಂದು ಎಂಟು ನೂರಕ್ಕೂ ಹೆಚ್ಚು ಅಕ್ಕಪತ್ರ ಕೊಟ್ಟಿದ್ರು ಅವರು ನೋಂದಣಿನ ಬಂದ್ ಮಾಡಿಸಿಲ್ಲ ಅವ್ರು ನೋಂದಣಿ ಮಾಡಕ್ಕೆ ಹೋದ್ರೆ ನೋಂದಣಿ ಮಾಡಿಸ್ಕೊಂತಿಲ್ಲ ಇಂಥ ಒಂದು ಪರಿಸ್ಥಿತಿ ಕ್ಷೇತ್ರದಲ್ಲಿ ಇದೆ ಬಡವರು ಪಾಪ ಅರಿತಾ ಅಂದ್ರೆ ನೋಂದಣಿ ಆದ್ರೆ ಅವರಿಗೂ ಒಂದು ಎಲ್ಲರ ಒಂದ್ ಕಡೆ ಬ್ಯಾಗ್ಲು ಎಲ್ಲ ಒಂದಿಷ್ಟು ಸಂದರ್ಭ ಬಂದಾಗ ಅವರಿಗೆ ಒಂದಿಷ್ಟು ಸಾಲ ಸೋಲು ಮಾಡಲಿಕ್ಕೆ ಅನುಕೂಲ ಮತ್ತು ನೋಂದಣಿ ಆಗ್ತಂದರೆ ಈ ಜಾಗ ನಂದು ಈಗ ನಾನು ವಾಸಿಸ್ತಕ್ಕಂಥ ಮನೆ ನಂದು ಅನ್ನೋದು ಒಂದು ಹಕ್ಕು ಬರ್ತದೆ ಅದು ಅದನ್ನು ನೋಂದಣಿ ಮಾಡಿ ಕೊಡ್ತಾಯಿಲ್ಲ ಮತ್ತು ಉತಾರೆ ಯಾವ ಕಾಲನಿಗಳು ಅಭಿವೃದ್ಧಿಯಾಗಿಲ್ಲ ಆಗಿಲ್ಲ ಅವತಾರ ಕೊಟ್ಟಿಲ್ಲ ಸೆಟ್ ಆದರೆ ಕೆಲವು ಕಾಲನೆಗಳು ಅಭಿವೃದ್ಧಿ ಆರೋಗ್ಯವೂ ಕೂಡ ಎಕರೆಗೆ ಇಷ್ಟೊಂದು ಫಿಕ್ಸ್ ಆಗಿಬಿಡುತ್ತಿ ಒಂದು ಎಕರೆಗೆ ಇಷ್ಟು ಕೊಟ್ಟರು ಉತ್ತಾರು ಬಿಡುಗಡೆ ಅಧಿಕಾರಿಗಳು ಎಷ್ಟೇ ಆಪಟ್ಟ ಕೇಳಿದ್ಬಿಟ್ರ ಅಂತಂತಂದ್ರೆ ಆ ಶಾಸಕರ ಮನೆ ಕಸ ಬೆಳೆಕೂ ಕೂಡ ತಯಾರಾದ ಕೂಡ ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬೆಳೆಸ್ಕೊಂತಾರೆ ಯಾಕಂದ್ರೆ ಮನೆ ನಾನು ಯಾರು ಹೇಳಿದ್ರು ಇಲ್ಲೆಲ್ಲ ಅಂತ ಜನ ಕಂಪ್ಲೇಂಟ್ ಮಾಡಿದ್ರ ಅಲ್ಲೇ ಎಮ್ ಎಲ್ ಆರ್ಮೆಂಟ್ ಚಪ್ಪಲಿ ಕಳವಕ ಪೊಲೀಸರು ಕಳಿಸ್ ಫೋನ್ ಮಾಡಿದ್ವಿ ಇಲ್ಲೇ ಬಜಾರ್ ನಲ್ಲಿ ಮುಖ್ಯ ರಸ್ತೆಯಲ್ಲೇನೆ ಕಳವಾಗಿದ್ದಾವೆ ಅದ್ರ ಬಗ್ಗೆ ಇವತ್ತೂ ಒಂದು ಕ್ರಮ ಕೈಗೊಂಡಿರೋ ಪೊಲೀಸ್ ಪೊಲೀಸರಕ್ಕೆ ಪರಿಸ್ಥಿತಿಯ ಏನಂದ್ರೆ शासಕರು ಮನೆ ಬಾಗಲು ಕೈಯೆ ಒಕಮೊಂಡ ಕಯ ಅಷ್ಟೆ ಕೆಲಸ ಸಾರ್ವಜನಿಕರ ಸುರಕ್ಷತೆಗಾಗಿ ಇದ್ದಂತ ಪರೀಕ್ಷೆನಾ ಟಾಣೆ ಅಲ್ಲಿ ಆ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಯಿತು ಅದರಿಂದ ಇದೆಲ್ಲವನ್ನಗಳನ್ನು ಇಟ್ಕೊಂಡು 19ನೇ ತಾರೀಖು ಓರಾಟವನ್ನ ನಾವು ಮಾಡಬೇಕಾಗುತ್ತಾ ಆ ನಿಟ್ಟಿನಲ್ಲಿ ಅರ್ಥವಾದ ತುಂಬ ದಿವಸ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ ಇಲ್ಕಲ್ ನಗರದ ಎಲ್ಲ ಜನರಿಗೆ ಈ ಈ ಕ್ಷೇತ್ರದಲ್ಲಿ ನಡೀತಕ್ಕಂಥ ಅನ್ಯಾಯದ ವಿರುದ್ಧ ಯಾವ ಅಭಿವೃದ್ಧಿ ಕೆಲಸಗಳನ್ನು ನಿಲ್ಲಿಸಿದರೆ ಅದರ ವಿರುದ್ಧ ಮತ್ತು ವಿಶೇಷವಾಗಿ ನೀರಿನ ಟ್ಯಾಂಕ್ ತಕ್ಷಣ ಅದೇ ಸ್ಥಳದಲ್ಲಿ ನಿರ್ಮಾಣ ಆಗಬೇಕು ಈಗಾಗಲೇ ಸರ್ಕಾರದ ಹಣ ಖರ್ಚಾಗಿದೆ ಇವತ್ತಿಗೂ ಕೂಡ ಒತ್ತಾರ ಏನಿದೆ ಪ್ರೆಸಿಡೆಂಟ್ ಮುನ್ಸಿಪಲ್ ಇಳಿಕಲ್ ಅಂತ ಇದೆ ಆದ್ದರಿಂದ ಯಾವುದೇ ಇಲಾಖೆಯಲ್ಲಿ ಇನ್ನೊಂದು ಇಲಾಖೆಗೆ ಸಂಬಂಧಪಟ್ಟಿದ್ದು ಇದ್ರೂ ಕೂಡ ಕಟ್ಟಲಿಕ್ಕೆ ಸಾರ್ವಜನಿಕವಾಗಿ ಉಪಯೋಗ ಮಾಡಲಿಕ್ಕೆ ಅವಕಾಶಗಳಿದ್ದಾವೆ ನಾನು ಕೇಳಿದೆ ಯಾ ಯಾಕೆ ಅಲ್ಲಿ ಗುರುಭವನ ಮತ್ತು ಇಂದಿರ ಕ್ಯಾಂಡಿಯನ್ನು ಮೂಗು ಕಟ್ಟಿದ್ವಿ ಮತ್ತು ನಿನ್ನ ಜ್ಞಾನ ಇಲ್ಲಿ ಹೋಗಿತ್ತು ಅವಾಗ ನಾನು ಎಲ್ಲ ಸಾಲ ಸಾಲ ವಿಚಾರ ಮಾಡಿ ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು ಜನರಿಗೆ ಒಳ್ಳೆಯದಾಗ್ತಕ್ಕಂಥದ್ದು ವಿಚಾರ ಮಾಡಿ ನಾನು ಮುಂಚೆ ಹೆಚ್ಚು ಹೆಜ್ಜೆ ಕೆಲಸ ಮಾಡ್ತೀನಿ ದಿನ ನಿಂತರ ಎಲ್ಲ ಮೂರು ಬಿಟ್ಟು ವಸೀಲಿಗೆ ನಾನು ನಿಂತಿಲ್ಲ ನಾವು ಮಾಡತಕ್ಕಂಥದ್ದು ಸಾರ್ವಜನಿಕವಾಗಿ ಜನರಿಗೆ ಒಳ್ಳೆಯದಾಗ ನಿಂತ ಅದರಿಂದ ನೀನು ಏನು ತೊಂದರೆ ಆಗ್ತದೆ ಆ ಏನು ಕ್ರೀಡಾಂಗಣ ಮಾಡ್ತೀಯಾ ಅವೆಲ್ಲವ್ರಿಗೆ ಯಾವ್ಯಾವ ಯೋಜನೆ ಇದ್ರು ಅದನ್ನು ಆ ಯೋಜನೆಗೆ ಮಾತ್ರ ಬಳಸ್ಕೊಂಡು ಮೃತ ನಿಮಗೆ ತಾಕತ್ತಿದ್ರೆ ತಗೊಂಬ ನೀವು ಸರ್ಕಾರ ಐತೆ ಎಷ್ಟೆಷ್ಟು ಕೋಟಿ ಸಾಕ್ಷಣ ಮಾಡ್ಕೊಂಡು ಬರ್ತದೆ ಎಷ್ಟೆಷ್ಟು ಕೋಟಿ ಕೆಲಸ ಮಾಡ್ತೀನಿ ಗೊತ್ತಾಗ ಅದಕ್ಕೆ ಹತ್ತೊಂಬತ್ತನೇ ತಾರೀಕು ನಮ್ಮ ಹಿಲ್ಕಲ್ ನಗರದ ಜನತೆಯಲ್ಲಿ ನಾವು ವಿನಂತಿ ಮಾಡ್ಕೊಳ್ತೀನಿ ಅವತ್ತಿನ ದಿವಸ ಈ ಹೋರಾಡದಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸಬೇಕಂತ ಹೇಳಿ ತಮ್ಮಲ್ಲಿ ಮಕ್ಕಳಿಗೆ ವಿನಂತಿ ಮಾಡ್ಕೊಳ್ತೇನೆ ಧನ್ಯವಾದಗಳು